ಅಣ್ಣ, ಪುದೀನ ಇಲ್ಲ ಅಣ್ಣ? ಹಾಂ. ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮ್ ಅಲೈಕುಮ್. Welcome back to my YouTube channel. ನೋಡ್ರಿ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಟೈಮ್ ಇದೆ. ಇವತ್ತು ನಮ್ಮ ಹಸ್ಬೆಂಡ್ ಹಾಫ್ ಡೇ ಇಂದ ಬಂದಿದ್ದಾರೆ ಮನೆಗೆ. ಅದಕ್ಕೆ ನಾವು ಹೊರಗಡೆ ಹಂಗೆ ಹೋಗ್ತಾ ಇದ್ವಿ, ಏನೋ ತೊಗೊಂಡು ಬರೋಕ್ಕೋಸ್ಕರ. ಏನಂದರೆ ಇದು ಫ್ರೆಂಡ್ಸ್, ಚಾದರ್ ಹೊಚ್ಕೊಳ್ಳೋ ಚಾದರ್ ಇರ್ತಾವಲ್ಲ, ಅವೆಲ್ಲ ಅಲ್ಲಿ ಮಾರಕ್ಕೆ ಬಂದಿದ್ರು ಫ್ರೆಂಡ್ಸ್. ನಂಗೆ ತುಂಬ ಇಷ್ಟ ಆಗಿತ್ತು. ನಿನ್ನೆ ನಾವು ಮೊನ್ನೆ ನೋಡಿದ್ದೆ ಫ್ರೆಂಡ್ಸ್, ಹಿಂಗೆ ಯಾವುದೋ ಒಂದು ಕೆಲ್ಸಕ್ಕೆ ಬಂದಿದ್ವಿ, ಅದಕ್ಕೆ ತುಂಬ ಇಷ್ಟ ಆಗಿದೆ. ಅದು ನಾನು ತೊಡಸಿ ಅಂತ ಹೇಳಿದ್ದೆ, ಅದು ತೊಗೊಂಡ್ ಬರೋಕ್ಕೆ ಹೋಗ್ತಾ ಇದ್ವಿ ನೋಡ್ರಿ. ಬನ್ನಿ, ಯಾವ ಥರ ಇದೆ ಚಾದರ್, ಯಾವ ಥರ ಎಷ್ಟು ತಗೋತಾ ಇದೀವಿ ಅಂತ ತೋರಿಸ್ತೀವಿ. ನೋಡಿ ಎಷ್ಟು ವೆರೈಟಿ ವೆರೈಟಿ ಬಂದಿದೆ ನೋಡಿ ಫ್ರೆಂಡ್ಸ್.
डिजाइन आएगा। ये डिजाइन में है।
वो सब वेलवेट में नहीं है क्या?
नहीं, वेलवेट में नहीं।
वेलवेट का चाहिए था। ये क्या चीज़ है?
वो सोफे के लिए है, सोफा ऊपर डालने के लिए
अच्छा। ಹಾಂ, ಸೋಫದ ಮೇಲೆ ಹಾಕೋದು ನೋಡ್ರಿ ಅವೆಲ್ಲ. ಓಕೆ ಓಕೆ, ठीक है.
ठीक है, देखिए।
ಇನ್ನೊಬ್ರು ಅಲ್ಲಿ ಮಾರ್ತಾ ಇದ್ದಾರೆ ಫ್ರೆಂಡ್ಸ್. ಅಲ್ಲಿ ಇದಾವೆ ಚಾದರ್. ಅವ್ರ ಕಡೆ ನಿಮ್ಮ ಚಾದರ್ ಇದಾವ ಅಂತ ಕೇಳಿದ್ರೆ ಇಲ್ಲ, ಇದ್ದಿದ್ದಿಲ್ಲ ಅವ್ರ ಹತ್ರ. ಇಲ್ಲಿ ನೋಡ್ರಿ, ಚೇರು ಚಾದರ್ ಎಲ್ಲ ಮಾರ್ತಾ ಇದ್ದಾರೆ. ಇದೆ ನೋಡಿದ್ದೆ ಮೊನ್ನೆ ನೋಡ್ರಿ. ನೋಡ್ರಿ, MP ಇಂದ ಬಂದು ಮಾರ್ತಾ ಇದ್ದಾರೆ ಫ್ರೆಂಡ್ಸ್ ಇವರು.
बहुत है।
वहाँ वो चाहिए।
नहीं, ये मोटा वाला है, पतला वाला है।
नहीं, कौन सा मोटे लग रहा है? कौन सा मोटे?
ये मोटे में है।
नहीं, ये जो मैं घर का नाश्ता में पूछी थी देखो उनको. ಮನೆ ಕಡೆ ಮಾರಕ್ಕೆ ಬಂದಿದ್ರು ಫ್ರೆಂಡ್ಸ್ ಇವೇ, ನಾನು ಕೇಳಿದ್ದೆ. यही वाले है, यही पूछो ना.
डबल बेड का है क्या ये? Double bed.
अच्छा है। वो क्या है, ये क्या लगेला?
वो धागे भी
धागा।
वो तो एक दूसरे का लगता है इससे। बोरे में एक साथ इकट्ठा होके आते हैं ना।
हुआ।
अच्छा लग रहा है ना, लेकिन वाइट वाइट है, चलेगा वाइट वाइट। इसमें कितने कलर है? हाँ भैया, ये वाले डिज़ाइन में कितने कलर?
वो डिजाइन इसमें।
हाँ, वहाँ पर पर्पल वाला यहाँ पर है ना, रहने दो रहने दो।
दिखाएंगे क्या?
अच्छा तो है। एक पर्पल यहाँ पर है।
चलो।
ಇವು ನೋಡ್ರಿ ಎಷ್ಟು ಚೆನ್ನಾಗಿದಾವು.
सिंगल सिंगल।
ಹಾಂ ನೋಡ್ರಿ. हाँ ये अच्छा है। ये भी अच्छा है ना? हाँ हाँ वही।
ये निकल।
और ये चॉकलेट चिन्नो। ठीक है। ಇವು ತೆಳ್ಳಗಿದಾವೆ ನೋಡ್ರಿ ಸ್ವಲ್ಪ, ಆದರೆ ಡೈಲಿ ಯೂಸಿಗೆ ಚೆನ್ನಾಗಿರುತ್ತೆ ನೋಡ್ರಿ. ಅಚ್ಚಾ.
हाँ, वाइट मिक्सचर रहेगा वो।
ठीक है।
देखिए।
ಎರಡು ತೊಗೊಂಡಿದ್ವಿ ನೋಡಿ. ಇದು क्या चिन्नो मजबूत है,
चेहरा जरा, चेहरा जरा पतले दिख रहे हैं, पतले जरा।
पतले दिख रहे हैं
ये 700 से कम देने का नहीं है। फिर बोले
ನೋಡಿ ಫ್ರೆಂಡ್ಸ್, ಇವು ತೊಗೊಂಡಿದ್ದೀವಿ ನೋಡ್ರಿ, ಚೆನ್ನಾಗಿದ್ದಾವ. ಯಾರಿಗೆಲ್ಲ ಯಾವ್ಯಾವ್ದು ಚಾದರ್ ಇಷ್ಟ ಆಗುತ್ತೆ ಅದು ಕಮೆಂಟಲ್ಲಿ ಹಾಕಿ ಫ್ರೆಂಡ್ಸ್. ಓಕೆ, यूट्यूब में आओगे आप? यूट्यूब में डालेंगी मैंने.
हमारा एक वीडियो चैनल है, चैनल यूट्यूब के ऊपर आपका फोटो आता उसमें, हम इधर व्यापार करता बेचता ना, उसका फोटो आता।
ಭರ್ಜರಿ ಸೀರೆಗಳು, ಎಲ್ಲ ನಮೂನೆಯ ಬಟ್ಟೆಗಳು ಖರೀದಿಸಿ.
अभी हमने खरीदी किया, इसका बता रहे।
ಹಾಂ ನೋಡ್ರಿ, ಟೋಟಲ್ ಅವರು 1500 ಅಂತಂದಿದ್ರು, ನಾವು 1300ಗೆ ತೊಗೊಂಡಿದ್ದೀವಿ ನೋಡಿ ಫ್ರೆಂಡ್ಸ್, 4 ಚಾದರ್. ನೋಡ್ರಿ ಇಲ್ಲಿ ರೋಡಿಗೆ ಅಂಗಡಿ ಹಚ್ಚಿರೋದು ಇವರು.
तो
ಪಾಪ ಫ್ಯಾಮ್ಲಿ ತೊಗೊಂಡು ಬಂದಿದ್ದಾರೆ ಫ್ರೆಂಡ್ಸ್ ಇವರು, MP ಇಂದ, ಮಧ್ಯಪ್ರದೇಶದಿಂದ ಬಂದಿರೋದು ನೋಡ್ರಿ ಇವರು.
ಏನೆಲ್ಲ ವೆರೈಟಿಗಳು ಇದಾವೆ ನೋಡ್ರಿ ಇವ್ರ ಹತ್ರ. ಚೇರು, ಇವು ಚಾದರ್, ಇವು ಏನಂತಾರೆ ಚಾಪಿ ಎಲ್ಲ.
फोन पे ना आप?
ಪಾಪ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದಾವೆ ಫ್ರೆಂಡ್ಸ್ ಇವರು. ಮೊನ್ನೆ ನಾವು ಹಾಗೆ ಬೇರೆ ಕೆಲಸದಿಂದ ಹೋಗ್ತಾ ಇದ್ವಿ ಫ್ರೆಂಡ್ಸ್, ಅವ್ರ ಮಕ್ಕಳು ಇದು ನಾವು ಚಾದರ್ ಕೇಳ್ತಾ ಇದೀವಲ್ಲ, ದುಡ್ಡು ಕೇಳ್ತಾ ಇದ್ರು. ಒಂಥರ ಆಯ್ತು ನಮಗೆ, ಒಂದು ಏನಾದರೂ ತಗೊಳಮ್ಮ ಇವ್ರ ಹತ್ರ ನೆಕ್ಸ್ಟ್ ಬಂದು ಅಂತ ಹೇಳಿ ನಾವು ಮತ್ತೆ ಬಂದಿದ್ದೀವಿ ನೋಡಿ ಫ್ರೆಂಡ್ಸ್ ತಗೊಳಕ್ಕೋಸ್ಕರ. ಅಲ್ಲೈತೆ ನೋಡ್ರಿ ಸಣ್ಣ ಪಾಪು ಅವ್ರದ್ದು.
पता ही चल रहा कहाँ गया वो।
ये अंदर आओ। और
ಇದೇ ನೋಡ್ರಿ ಅವ್ರ ಪಾಪು. ಓಯ್, ಕ್ಯಾ ನಾಮ್ ಹೈ? ಏಯ್ ಹಾತ ಹಾತ.
दीपिका।
दीपिका, दीपिका उठो उठो। दीपिका है। क्या नाम है आपका?
वो बाहर गई थी मेरी, वो लेके बाहर गई थी वो इनकी मम्मी।
अरे अच्छा अच्छा। कहाँ है मम्मी? मम्मी कहाँ है? कहाँ पे है मम्मी? हाँ? लगे रखा रखा ಕೇಳತ್ತಾಳ ನೋಡ್ರಿ. क्या चाहिए? क्या चाहिए? पैसा चाहिए? पैसे चाहिए? हाँ दो। ऐसा ऐसा कर रही है। अಯ್ಯೋ ಅಂತೀರ. ठीक है चल।
ये
हाँ क्या बोले?
कलर दिख रहे हैं।
हाँ ठीक है, लो चलेगा कोई। हाँ
क्या हो गया?
वो देखो कैसे देख रही है।
वीडियो दीपिका तारा वीडियो बना रखे।
ಹೆಂಗ್ ನೋಡ್ತಾ ಇದ್ದಾಳೆ ನೋಡ್ರಿ.
हाँ इधर आओ, छोटू इधर आओ।
वीडियो काम लेना लेना।
चलो चलो आएगा वो आएगा।
ಆಜಾ ಆಜಾ. ಅರೆ ಕ್ಯೂ ನಾಚ್ಕಂತಾಳಂತ ನೋಡ್ರಿ.
शर्म आ रही क्या?
नीचे कर।
दे दो पूरा पैकेट दे दो, कवर दे दो तो।
दे दो दे दो ले लो उसको उसको दो।
क्या पूरा पैकेट दे चिन्नो, पूरा कवर दे दो, उन लोग ले लेंगे।
उसको दो आप। बस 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 थोड़ा इधर तुम इधर आओ, तुम इधर आओ, छोड़ दे।
<laughs>
इधर आओ। उसका अलग हो गया। तुम्हारे को चाहिए नहीं चाहिए? चाहिए
चाहिए।
तुम्हारे लिए। देखो खोल के देखो क्या है।
ठीक है ठीक है, चलते अभी।
तुम्हारे पास कुरकुरे एक बिस्किट, उसको कुरकुरे बिस्किट। ठीक है, thank you बोलो, thank you.
हाथ मिला।
आप।
छोटो इधर छोटो।
नहीं आएगी।
हाथ मिला के।
ठीक है ठीक है।
मिल गया, मिल गया उसको। खाओ खाओ।
ठीक है, चलो चिन्ना।
कल आना घूमते घूमते देखने के लिए। वो है क्या माल है क्या अभी?
बाय।
है। गाड़ी आज कल नहीं तो 2 दिन छोड़ कर आऊंगा मैं। बाय। नहीं, अभी वो खाने में बिजी है।
ठीक है ठीक है।
Bye bye.
हाँ, ಬಾಯ್ ಬಾಯ್.
ನೋಡ್ರಿ, ಚಾದರೆಲ್ಲ ತಗೊಳ್ಳೋದು ಆಯಿತು ಫ್ರೆಂಡ್ಸ್. ಇವಾಗ ಹೋಗ್ತಾ ಇದ್ದೀವಿ. ಇನ್ನು ಮಾರ್ಕೆಟಿಂಗ್ ಮಾಡೋದಿದೆ ಫ್ರೆಂಡ್ಸ್. ಇದು ಮಂಗಳವಾರ ಮಾರ್ಕೆಟ್, ಸಂತಿ ಹತ್ತಿರುತ್ತಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಬರಬೇಕಂತ ಅಂದ್ಕೊಂಡಿವಿ. ಮತ್ತು ಫಸ್ಟ್ ಮನೆಗೆ ಹೋಗಿ ಇವೆಲ್ಲ ಚಾದರೆಲ್ಲ ಇಟ್ಟು ಬಂದು ಇಟ್ಟು ಒಂದು ತಾಸು ಆದಮೇಲೆ ಮತ್ತೆ ಬರಬೇಕಂತ ಅನ್ನೋಷ್ಟಿಗೆ ಮಳೆ ಬಂದುಬಿಡ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಮಳೆ ಸ್ಟಾಪ್ ಆಗಿದ ನಂತರ ಮತ್ತೆ ಬಂದ್ವಿ ಫ್ರೆಂಡ್ಸ್. ಆದ್ರೂ ಹನಿ ಹನಿ ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಇತ್ತು. ನೋಡ್ರಿ ಎಷ್ಟು ಜನ ಬಂದಿದ್ದಾರೆ. ಮಳೆ ಸ್ಟಾಪ್ ಆಗಿದ ತಕ್ಷಣ ಮತ್ತೆ ಬಂದಿದ್ದಾರೆ ತುಂಬ ಜನ. ತುಂಬ ಗಲಾಟೆ ಫ್ರೆಂಡ್ಸ್. ತುಂಬಾ ಸಸ್ತ ಸಸ್ತ ಸಿಗ್ತಾಯಿತ್ತು ನೋಡ್ರಿ ಸಬ್ಜಿ ಎಲ್ಲ. ಮತ್ತೆ ನೋಡ್ರಿ.
ಆಯ್ತು ನೋಡ್ರಿ ಫ್ರೆಂಡ್ಸ್, ಇವಾಗ ಹೋಗ್ತಾ ಇದ್ದೀವಿ. ಚಲೋ ಚಲೋ ರುಕೋ ಯಾರ್. ನೋಡ್ರಿ, ಎಲ್ಲ ರಜ್ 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 ಆಗ್ಬಿಟ್ಟೈತೆ. ಆ್ಯಪಲ್ ಆಂಟಿ, ಆ್ಯಪಲ್ ಹೆಂಗ್ರಿ?
260 ಅಕ್ಕ.
ಅಯ್ಯ ನೋಡಿ ಫ್ರೆಂಡ್ಸ್, ನೀರೆಲ್ಲ ನಿಂತ್ಬಿಟ್ಟೈತಿ ಇವಾಗ. ಮಳೆಯಲ್ಲಿ ಬಂದ್ಬಿಟ್ಟಿವಿ. ನೋಡ್ರಿ ಕೊತ್ತಂಬರಿ ನೋಡ್ರಿ, 10 ರೂಪಾಯಿ ಕೊಡತ್ತಾರೆ ಫ್ರೆಂಡ್ಸ್.
अभी कौन आ गया नको।
ಹಾಂ, ಬಿಸಿಲು ಆಯ್ತಾ. ಎಷ್ಟು ಸಸ್ತಾ ಕೊಡ್ತಾ ಇದ್ದಾರೆ ಫ್ರೆಂಡ್ಸ್, 10 ರೂಪಾಯಿಗೆ 4. ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಸೂಡಿದಾವು. ಅಣ್ಣ, ಪುದೀನ ಇಲ್ಲ ಏನಣ್ಣ?
ಪುದೀನ ಇಲ್ಲ ಈಗ
ಹಾಂ ನೋಡ್ರಿ ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ನೋಡ್ರಿ, ಎಲ್ಲ ಹಸಿ ಹಸಿ ಆಗ್ಬಿಟ್ಟಿದೀನಿ ಮಳೆಯಿಂದ, ಎಲ್ಲ ತೊಯ್ದ್ಕೊಂಡ್ಬಿಟ್ಟಿದೀನಿ ನೋಡ್ರಿ. ನಮ್ಮ ಬಾಹುಬಲಿ ಬಂದ್ರು ನೋಡ್ರಿ.
अभी बाल के क्या है?
ಇವ್ರು ನೋಡ್ರಿ, ಏನ್ ತಂದಾರ ಏನ್ ತಂದಾರ ಅಂತ ನೋಡ್ತಾ ಇರೋದು.
ನೋಡ್ರಿ ಮೋಸಂಬಿ.
ए नहीं उठा चलो।
ನೋಡ್ರಿ, ಹೆಲ್ಪ್ ಮಾಡ್ತಾ ಇದಾರಂತಪ್ಪ.
ನಾನು ಹೆಲ್ಪ್ ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ, ನಾನು ಹೆಲ್ಪ್ ನನ್ನ ಹೆಲ್ಪ್
ಮಾಡು. ಏ
ಅವಿ ಹೆಲ್ಪ್ ನಾನು ಮಾಡ್ತೀನಿ ಅಂದ್ರೆ ಹಿಂಗೆ ಮಾಡಕತ್ತೀನಿ ಅಪ್ಪಂದ ತಗಾಡ.
ಅಯ್ಯ, ಬಹುತ್ ಅಚ್ಚಾ ಹೆಲ್ಪ್ ಕರೆ, ಬಹುತ್ ಅಚ್ಚಾ ಕರೆ.
ಹಿಂಗೆ ಏನಾದ್ರು ಒಂದು ಎಡವಟ್ಟು ಮಾಡ್ತಿರ್ತಾರೆ ನೋಡ್ರಿ ಇವ್ರಂತೂ. ನನಗಂತೂ ಸಾಕಾಗ್ಬಿಟ್ಟೈತೆ ನೋಡ್ರಿ. ಯಾರಿಗಾದ್ರೂ ಮಕ್ಳು ಬೇಕಾದ್ರೆ ಇವ್ರಿಗೆ ತಗೊಂಡು ಹೋಗ್ಬಿಡ್ರಿ ನಿಮ್ಮ ಮನೆಗೆ. ಭಾಳ ಅಂದ್ರೆ ಭಾಳ ಕೆಲಸ ಹಚ್ತಿರ್ತಾರೆ, ಡಬಲ್ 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 ತ್ರಿಬಲ್. ಸೇಬ್ ತಿಂತಾ ಇದ್ದಾಳ.
ಈ ಹುಡುಗಿ.
ಸೇಬ್ ಕಡೆಗೆ ಬರಲ್ಲ ಫ್ರೆಂಡ್ಸ್.
ಹುಡುಗಿ.
ಸೇಬ್ ಕಡೆಗೆ ಬರಲ್ಲ. ಏ ಚುಪ್ಪಾಡ್ರಿ, ಸೇಬ್ ಕಡೆಗೆ ಬರ್ತಾ ಇಲ್ಲ ಆಕಿಗೆ. ಇದು ಯಾರು?
ಹಿಂಗ್ ಹೊಡೆದಿದ್ದ, ಹಂಗ್ ಕಡ್ದ್ರೆ ಒಂದ್ ತಕ ಹಂಗ ಹೊಡೆದಿರುತ್ತ.
नहीं करना ऐसा खाने की चीज़ को.
ಅಸ್ಮಾ.
ಇದಾವ ನಿಮಿಷ ಇದು ಎಷ್ಟು ಚಂದ ತಿಂದು ತಿಂದು ತೋರ್ಸಮ್ಮ. ನಿಮಿಷ ಮತ್ತ ನಿಮಿಷ ಅಲ್ಲಿ ಬಿದ್ಬಿಟ್ಟೈತಲ್ಲ ಫ್ರೆಂಡ್ಸ್, ನೋಡ್ರಿ. ರಿಮು, ಅರೆ ಏ ಕೈಗೆ ಎಡೆ ಚಾಲೆ ಕರ್ತಾ ಫೈಜಾನ್.
बिस्तर कितने लाए बोलो?
ಹಾಂ, ಇವತ್ತು ತೊಗೊಂಡ್ ಬಂದೀವಲ್ಲ.
कितने लाए अम्मी बिस्तर?
ये पूरा 1500 रुपये.
ये कितने बिस्तर है? एक की दो, कितने?
हम्म.
कितने बिस्तर लाए?
चार.
चार? ये अफू, ये रिमशा का?
हाँ.
अफू का, हाँ?
किसी का भी नहीं. ನೋಡ್ರಿ, ಇನ್ನೊಬ್ರು ಅತ್ರಂಗಿ ನಮ್ದು.
सतरंगी सतरंगी है मेरा संसार.
अच्छे ऐसे मीठे. ಮಾರ್ಕೆಟ್ ಹೋಗಿ ಬಂದ್ರ ತಕ್ಷಣ ಏನು ತೊಗೊಂಡ್ ಬಂದಾರಂತ ಫಸ್ಟ್ ನೋಡ್ತಾರೆ ನೋಡ್ರಿ ಇವರು.
ಯಾರು?
ನೀವೇ ಮತ್ತೆ ಯಾರು? ಮೂರು ಜನನು. धोको खाओ, धोको. ಫೈಜಾನ್ ಫ್ರೆಂಡ್ಸ್, ಅಯ್ಯ, ಇದು ಫೈಜಾನ್ದು ಏರ್ಫೋನ್ ಅಂತೆ ನೋಡ್ರಿ, ಬ್ಲೂಟೂತ್ ಥರ ಹಾಕೋ ಥರ.
Earphone.
Earphone की क्या ब्लूटूथ बोलते नहीं, क्या बोलते उसको?
ಏರ್ಫೋನ್.
ಏರ್ಫೋನ್ ಇದು बोलते हैं, ಬ್ಲೂಟೂತ್ बोलते नहीं?
नहीं नहीं नहीं.
ಹಾಂ, ನೋಡಿ ಫ್ರೆಂಡ್ಸ್, ನಮ್ಮ ಫೈಜಾನ್ದು ನೀವು ಏರ್ಫೋನ್ ಯಾವ ಥರ ಇದೆ ಅಂತ ತೋರಿಸ್ತೀವಿ. ಆಜಾ ಫೈಜಾನ್.
मेरा न्यू ब्रांड एयरफोन.
ಹೇರ್ ಬ್ಯಾಂಡ್ಗೆ ಹಾಕೊಂಡಂದ್ರ ಆತ.
अम्मी अटक गया अम्मी. अरे देखो, मसाज.
ನೋಡ್ರಿ, क्या बता, ऐसा पकड़ के डाले जल्दी, मैं फोटो उतारती.
सतरंग अतरंगी है तो मसाज करता मेरे को ऐसे डाल के तो.
हाँ। चुप बैठ रे बाबा, एड़े रुक जा, अरे फोटो उतार रही मैं का.
मेरा न्यू ब्रांड एयरफोन.
ನೋಡ್ರಿ ಫ್ರೆಂಡ್ಸ್, ಯಾರಿಗೆ ಬೇಕು ಇಯರ್ಫೋನ್ಸ್? ಅದು ಬೀಳ್ಬೇಕಂತ ಹಂಗೆ ಮಾಡ್ತಾನೆ ನೋಡ್ರಿ. ಬಸ್ಕರ.
सर, अम्मी मसाज करता अम्मी.
ಕೈಗ ಮಸಾಜ್ ऐसा नहीं करना बा, गंदा दिख रहा. ಮುರಿತಾ ಹಂಗೆ ಆಗ್ಬೇಕು. ಚಲೋ ಚಲೋ, ಚುಪ್ ಚಾಪ್ ಖಾ ಲೋ ಫಿರ್. ಬರ್ರೇ ಹಿಂಗೆ ಮಾಡ್ತಾನೆ ನೋಡ್ರಿ, ಅತ್ರಂಗಿ ಅತ್ರಂಗಿ ಕೆಲಸ ಮಾಡ್ತಾನ.
अतरंगी सतरंगी.
ಹ್ಞೂ.
छोटा एप्पल, बड़ा एप्पल, छोटा एप्पल.